ಜನಿವಾರ ಆಯಿತು, ಈಗ ಜೀನ್ಸ್ ಪ್ಯಾಂಟ್ಗೆ ಕಿರಿಕ್ ತೆಗೆಯಲಾಗಿದೆ. ಜನಿವಾರ ಹಾಕೊಂಡು ಏನು ಎಕ್ಸಾಮ್ ಬರೆಯಕ್ ಬರಂಗಿಲ್ಲ ಅಂತ ಹೇಳಿ ಒಂದಿಷ್ಟು ಕಿರಿಕ್ಗಳಾಗಿತ್ತು. ಅದಾದ ನಂತರ ಈಗ ಜೀನ್ಸ್ ಪ್ಯಾಂಟ್ ಕೂಡ ಹಾಕಂಗಿಲ್ಲ. ವಿದ್ಯಾರ್ಥಿನಿಯರಿಗೆ ಸಿಇಟಿ ಪರೀಕ್ಷೆ ನಿಷೇಧ. ಜೀನ್ಸ್ ಪ್ಯಾಂಟ್ ಧರಿಸಿದಂತ ವಿದ್ಯಾರ್ಥಿನಿಯರಿಗೆ ಸಿಇಟಿ ಪರೀಕ್ಷೆ ನಿಷೇಧ. ಜೀನ್ಸ್ ಪ್ಯಾಂಟ್ ಧರಿಸಿದ್ದಕ್ಕೆ ಪರೀಕ್ಷೆ ಬರೆಯೋದಕ್ಕೆ ಯುವತಿಯರು ಪರದಾಡಿದ್ದಾರೆ. ತುಮಕೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆಗಿರುವಂತಹ ಘಟನೆ ಇದು. ವಿದ್ಯಾರ್ಥಿನಿಯರಿಗೆ ಬಟ್ಟೆ ಕೊಡಿಸಿ ಪರೀಕ್ಷೆಗೆ ಕೂರಿಸಿದ ಆಟೋ ಡ್ರೈವರ್. ಶ್ರೀಲಕ್ಷ್ಮಿ ಹಾಗೂ ಕೀರ್ತನ ಎಂಬುವವರಿಗೆ ಪರೀಕ್ಷೆಗೆ ಕೂರೋದಕ್ಕೆ ತಡೆಯನ್ನ ಒಡ್ಡಿದ್ರು. ಅಲ್ಲಿ ವಿದ್ಯಾರ್ಥಿನಿಯರ ನೆರವಿಗೆ ಆಟೋ ಚಾಲಕ ಶಿವಕುಮಾರ್ ಬರ್ತಾರೆ. ಪರೀಕ್ಷಾ ಕೇಂದ್ರದಿಂದ ಹಾಸ್ಟೆಲ್ಗೆ ಸುಮಾರು 6 ಕಿಲೋಮೀಟರ್ ದೂರ ಇತ್ತು. ಹೀಗಾಗಿ ಹಾಸ್ಟೆಲ್ಗೆ ಹೋಗುವಷ್ಟು ಸಮಯ ಅವರಲ್ಲಿ ಇರಲಿಲ್ಲ. ಟೈಮ್ ಆಗಿ ಹೋಗ್ಬಿಡುತ್ತೆ ಹೋಗಿ ಬರುವಷ್ಟರಲ್ಲಿ. ಈ ವೇಳೆ ತಮ್ಮ ಆಟೋದಲ್ಲಿ ಬಟ್ಟೆ ಅಂಗಡಿಗೆ ಹೋಗಿ ಡ್ರೆಸ್ ಅನ್ನ ಖರೀದಿ ಮಾಡ್ಕೊಂಡು ಬರ್ತಾರೆ. ಯುವತಿಯರನ್ನ ಆಟೋದಲ್ಲೇ ಕರೆದುಕೊಂಡು ಹೋಗಿ ಡ್ರೆಸ್ ಖರೀದಿ ಮಾಡಿ ಅಲ್ಲೇ ಕೊಡಿಸ್ತಾರೆ. ಅದಾದ ನಂತರ ಅವರಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತಾರೆ. ಈಗ ಆಟೋ ಚಾಲಕನ ಕಾರ್ಯಕ್ಕೆ ವಿದ್ಯಾರ್ಥಿನಿಯರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದ್ಯಾವ ನ್ಯಾಯ ಸ್ವಾಮಿ ಇದು? ಏನ್ ಹೊಸ ಹೊಸ ರೂಲ್ಸ್ ಎಲ್ಲ ತೆಗಿತಾ ಇದಾರಲ್ಲ ಇವರು. ಮೊದಲು ಜನಿವಾರ ಹಾಕೊಂಡು ಬರಬೇಡಿ ಅಂತ ಹೇಳಿದ್ರು. ಜನಿವಾರದಲ್ಲಿ ನೀ ಏನಾದ್ರೂ ಇಟ್ಕೊಂಡ್ ಬರಕ್ಕಾಗತ್ತಾ? ಆವಾಗ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಯಿತು. ಈಗ ಜೀನ್ಸ್ ಪ್ಯಾಂಟ್ ಹಾಕೊಂಡು ಬರಬೇಡಿ ಅಂತ ಹೇಳ್ತಾ ಇದ್ದಾರೆ.
ಹಾಕೊಂಡು ಬರಬೇಕು ಅಂತ. I am Srilakshmi, she is Keerthana. ನಾವಿಬ್ಬರು BCA ಓದ್ತಾ ಇರೋದು, ಫೈನಲ್ ಇಯರು. ಇವಾಗ ಮಾಸ್ಟರ್ಸ್ ಎಂಟ್ರೆನ್ಸ್ ಎಕ್ಸಾಮ್ ಇತ್ತು PGCETಗೆ, ಗೌರ್ಮೆಂಟ್ ಕಾಲೇಜು ಸೆಂಟರು. ಅಲ್ಲಿಗೆ ಹೋಗಿದ್ದಾಗ ಎಕ್ಸಾಮ್ ಬರೆಯೋದಕ್ಕೆ ಅಂತ ಏನೋ ಜೀನ್ಸ್ ವೇರ್ ಮಾಡಿದ್ವಿ ನಾವು. ಆಲ್ಮೋಸ್ಟ್ ಎಲ್ಲ ಜೀನ್ಸಲ್ಲೇ ಇದ್ದರು, ಬಟ್ ಜೀನ್ಸ್ ವೇರ್ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸ್ತಾ ಇದ್ರು. ಒಬ್ಬೊಬ್ರನ್ನ ಮಾತ್ರ ಒಳಗಡೆ ಕರ್ಕೊಂಡ್ರು. ಮಾಡಿದ್ರೆ ಎಲ್ಲರಿಗೂ ಒಂದೇ ಥರ ರೂಲ್ಸ್ ಮಾಡಬೇಕಿತ್ತು, ಬಟ್ ನಮ್ಮನ್ನು ಮಾತ್ರ ಕಳಿಸಿದ್ರು. ಆಮೇಲೆ ನನ್ನ ಫ್ರೆಂಡ್ ಅವ್ರ ಅಪ್ಪ ಇದ್ದಿದ್ದರಿಂದ ಹೆಲ್ಪ್ ಆಯಿತು. ಹಾಸ್ಟೆಲ್ ಬೇರೆ ದೂರ ಇರೋದು, ಅವ್ರು ಹೆಲ್ಪ್ ಮಾಡಿದ್ರು, ಇಲ್ಲಾಂದರೆ ಕಷ್ಟ ಆಗೋದು. ಗೊತ್ತೇ ಆಗ್ತಿರ್ಲಿಲ್ಲ ಏನು ಮಾಡಬೇಕು ಅಂತ. ಹಾಸ್ಟೆಲ್ ಬೇರೆ ದೂರ ಇದ್ದಿದ್ದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ನನ್ನ ಫ್ರೆಂಡ್ ಅವ್ರ ಡ್ಯಾಡಿ ಇದ್ದಿದ್ದಕ್ಕೆ ಸರಿ ಹೋಯ್ತು. ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಪಾಪ ಚೈನ್ ಮಾಡಿಸಿ ಅಲ್ಲಿ ಅಂಗಡೀಲಿ ಹೆಲ್ಪ್ ಮಾಡಿದ್ರು. ಒಬ್ಬೊಬ್ರನ್ನ ಕಳ್ಸಿದ್ರು, ಇನ್ನು ಆಲ್ಮೋಸ್ಟ್ ಎಲ್ಲ ಒಳಗಡೆ ಕರ್ಕೊಂಡ್ರು. ಲಾಸ್ಟಲ್ಲಿ PUCETನಲ್ಲೂ ಏನೋ ಇಷ್ಟೊಂದು ಸ್ಟ್ರಿಕ್ಟ್ ಮಾಡಿರಲಿಲ್ಲ, ಇದಕ್ಕೆ ಈ ಥರ ಮಾಡಿದ್ರು. ನಾರ್ಮಲ್ ಪಾಕೆಟ್ಸ್ ಇಲ್ದಿದ್ದ ಜೀನ್ಸ್ ಪ್ಯಾಂಟ್ನೂ ಅಲೋ ಮಾಡಿಲ್ಲ. ಪಾಕೆಟ್ಸ್ ಇದ್ದಿದ್ರೆ ಏನೋ ಒಂಥರ, ಪಾಕೆಟ್ ಇಲ್ದಿದ್ದು ಅಲೋ ಮಾಡಲಿಲ್ಲ. ಸ್ಲೀವ್ಲೆಸ್ ಹಾಕೊಂಡು ಬರಬೇಕು ಅಂತ ಹೇಳಿದ್ದು, ಸ್ಲೀವ್ ವಿತ್ ಸ್ಲೀವ್ ಏನು ಇರಲಿಲ್ಲ. ಟೆನ್ಷನ್ ಆಗೋಗ್ಬಿಟ್ಟಿತ್ತು ಮೊದಲೇ PGCET entrance.
Auto Yediyurappa ಅಂತೇಳಿ, ಆಟೋ ಚಾಲಕ ಮತ್ತು ಸಾಮಾಜಿಕ ಕಾರ್ಯಕರ್ತ, ತುಮಕೂರು ನಗರ.
ಇವತ್ತು ತುಮಕೂರು ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹತ್ರ PGCET ಪರೀಕ್ಷೆ ನಡೀತಾ ಇತ್ತು. ಅಲ್ಲಿ ನಾನು ನನ್ನ ಮಗಳನ್ನ ಪರೀಕ್ಷೆಗೆ ಬಿಡೋಕ್ಕೆ ಅಂತ ಹೋಗಿದ್ದೆ. ಅಲ್ಲಿ ಒಂದು ಸುಮಾರು ಜನ ಮಕ್ಕಳು ಆತಂಕದಿಂದ ಈಚೆಕಡೆ ಆತಂಕದಿಂದ ನಿಂತಿದ್ರು. ಆಮೇಲೆ ನಾನು ವಿಚಾರಿಸಿದಾಗ ಏನು ಅಂತ ಕೇಳಿದಾಗ ಅವರು PGCET ಪರೀಕ್ಷೆ ಬರೋಕ್ಕೆ ಜೀನ್ಸ್ ಪ್ಯಾಂಟ್ ಅಲೋ ಇಲ್ಲ ಅಂತ ಹೇಳಿರು. ಮತ್ತು ಅವ್ರು ನಾನು ವಿಚಾರಿಸಿದಾಗ ಹಾಸ್ಟೆಲ್ ಎಲ್ಲಿದೆ ಅಂತಂದರೆ ಇಬ್ಬರದ್ದು ಇಲ್ಲಿ ದೇವರಪಟ್ಟಣ ಅಂದರು, ಒಬ್ಬರು ಶ್ರೀದೇವಿ ಹಾಸ್ಟೆಲ್ ಅಂದರೆ ಭಾಳ ದೂರ ಇತ್ತು. ಪರೀಕ್ಷಾ ಕೇಂದ್ರಕ್ಕೆ ನನ್ನ ಪರೀಕ್ಷೆ ಒಳಗಡೆ ಹೋಗೋ ಕೇಂದ್ರಕ್ಕೆ ಇನ್ನೊಂದು 10-15 ನಿಮಿಷ ಟೈಮ್ ಇತ್ತು. ಆದ್ದರಿಂದ ತಕ್ಷಣ ನಾನು ಮೂರು ಜನನ ನನ್ನ ಆಟೋದಲ್ಲಿ MG ರೋಡಿಗೆ ಕರ್ಕೊಂಡೋಗಿ ಅವ್ರಿಗೆ ಬಟ್ಟೆ ಕೊಡಿಸಿ ಮತ್ತು PGCET centre ಹತ್ರ ಕರ್ಕೊಂಡ್ಬಿಟ್ಟು ಮತ್ತೆ ಅವ್ರು ಎಕ್ಸಾಮ್ ಬರೆಯೋಕ್ಕೆ ಹೋದರು. ಸರ್ಕಾರಗಳು ನಾವು ಸರ್ಕಾರ ಅದೇ ರೂಲ್ಸ್ ಮಾಡ್ತಿದ್ದೆ, ನಾವು ರೂಲ್ಸ್ ಮಾಡೋದು ಬೇಡ ಅಂತ ಹೇಳ್ತಿಲ್ಲ. ಯಾಕೆಂದರೆ ಇಂಥ ಈಗ ಡಿಜಿಟಲ್ ಯುಗ ಮಾಡಲೇಬೇಕು. ಆದರೆ ಅದನ್ನು ಮೊದಲೇ ಹಾಲ್ ಟಿಕೆಟಲ್ಲಿ ಹೇಳಬೇಕು, ಮೊದಲೇ ಘೋಷಣೆ ಮಾಡಬೇಕು, ಮತ್ತು ಕಾಲೇಜಲ್ಲಿ ಹೇಳಬೇಕು ಏನೇನು ನಿಯಮ.